ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜನವರಿ 22. 500 ವರ್ಷಗಳ ಕನಸು ನನಸಾದಂತಹ ಮಹಾದಿನವಾದ ಇಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮ ಲಲ್ಲಾನ ಪ್ರಾಣ ಪ್ರತಿಷ್ಠಾಪನಾ ಹಿನ್ನೆಲೆಯಲ್ಲಿ ರಂಗರಾವ್ ಅಂಡ್ ಸನ್ಸ್ ಸಂಸ್ಥೆಯ ವತಿಯಿಂದ ಸರಿಸುಮಾರು 111 ಅಡಿ ಉದ್ದದ ಅಗರಬತ್ತಿ ತಯಾರಿಸಿ ಇದನ್ನು ಹಚ್ಚಲಾಯಿತು. ನಗರದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ 111 ಅಡಿ ಅಗರಬತ್ತಿಯನ್ನು ತಂದಿರಿಸಿ ಶ್ರೀರಾಮನ ಮೂರ್ತಿಯ ಕೆತ್ತನೆಯ ಅರುಣ್ ಯೋಗಿರಾಜ್ ತಾಯಿಯವರ ಅಮೃತ ಹಸ್ತದಿಂದ ಅದನ್ನು ಹಚ್ಚಿಸಲಾಯಿತು. ಈ ಅಗರಬತ್ತಿಯನ್ನು ಅಖಂಡ ಜ್ಯೋತಿ ಎಂದು ಕರೆಯಲಾಯಿತು. ಈ ಅಖಂಡ ಜ್ಯೋತಿಯ ತಯಾರಿಕೆಗೆ ಇದ್ದಿಲು, ಜಿಗುಟು, ಬಿದಿರು, ಶ್ರೀಗಂಧದ ಪುಡಿ, ಕ್ರಾಫ್ಟ್ ಟ್ಯೂಬ್ಗಳು, ಜೇನು, ಕೊನ್ನೇರಿಗೆಡ್ಡೆ, ತುಪ್ಪ, ಗಂಧದ ಮರದ ಪುಡಿ, ಗುಗ್ಗುಲ, ಅಗರು, ಸಾಂಬ್ರಾಣಿ, ದೇವದಾರು, ಲೋಬನ್ ಮತ್ತು ಬಿಳಿ ಸಾಸಿವೆ ಜೊತೆಗೆ ಬೆಲ್ಲದ ಮಿಶ್ರಣ ಸೇರಿದಂತೆ 10 ಹಲವು ಮಂಗಳಕರ ಪದಾರ್ಥಗಳನ್ನು ಸೇರಿಸಿರುವುದಾಗಿ ತಿಳಿಸಿದರು. ಅಖಂಡ ಜ್ಯೋತಿ ಹೆಸರಿನ ಈ ಅಗರಬತ್ತಿ ಬ್ರಹ್ಮ, ವಿಷ್ಣು, ಮಹೇಶ್ವರರ ಹೆಸರಿನದಾಗಿದ್ದು 18 ಜನ ನುರಿತ ಕುಶಲಕರ್ಮಿಗಳು 23 ದಿನಗಳ ಕಾಲ ಕೆಲಸ ಮಾಡಿ ತಯಾರಿಸಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಸದರಾದ ಪ್ರತಾಪ್ ಸಿಂಹ, ಶಾಸಕರಾದ TS Srivatsa, Rangarao and ಸನ್ಸ್ನ ಮುಖ್ಯಸ್ಥರಾದ ಆರ್ ಗುರು, ನಿರ್ದೇಶಕರುಗಳಾದ ಕಿರಣ್ ರಂಗ, ವಿಷ್ಣು ರಂಗ, ಅನಿರುದ್ಧ್, ಅರುಣ್ ಯೋಗಿರಾಜ್ ರವರ ತಾಯಿ ಸರಸ್ವತಿ, ಪತ್ನಿ ವಿಜೇತಾರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಈ ಥರ ಮಾಡ್ಬೋದಾ, ಇದಕ್ಕೆ ಏನು ಲೊಜಿಸ್ಟಿಕ್ಸ್ ನಡೆಯುತ್ತೆ, ಇದಕ್ಕೆ ಏನು ಚಾಲೆಂಜಸ್ ಇರುತ್ತೆ, ಲೋಕಲ್ ಫೈರ್ ಡಿಪಾರ್ಟ್ಮೆಂಟ್ ಆಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ನಮ್ಮ MP, ನಮ್ಮ ಊರದೇ ಆಗ MP ಆಗಲಿ, ಎಲ್ಲರದು ಸಪೋರ್ಟಿಂದ ನಾವು ಇದು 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 ಪ್ರಯತ್ನ ಆಗಿದೆ. ಈ ಥರನೇ ನಾವು India ದಲ್ಲಿ ಮಹಾರಾಷ್ಟ್ರ ಮತ್ತು ಗೋವಾ ಎರಡು ಸ್ಟೇಟಲ್ಲಿ ನಾವು ಅಲ್ಲಲ್ಲಿ ಸ್ಟೇಟ್ ಅವರು ಇರೋ CM ಈ ಅಗರಬತ್ತಿನೂ ಇವತ್ತು ಅವ್ರ ಸ್ಟೇಟಲ್ಲಿ ಇವತ್ತು ಅಗರಬತ್ತಿನ ಈ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಸೊ ಇದು ತುಂಬ ಹೆಮ್ಮೆ ಪಡೋ ವಿಚಾರ.
ಮತ್ತು ವಾಸು ಅಗರಬತ್ತಿಯವರು ಬಂದು ನಮ್ಗೆ ಗುರುತಿಸಿ ಕರ್ತಕ್ಕಂಥವ್ರಿಗೆ ತುಂಬಾನೇ ಧನ್ಯವಾದಗಳು. ನನ್ನ ಮಗ ಈ ಥರ ಮಾಡಿದ್ದಾನೆ ಅಂತ ಹೇಳ್ಕೊಳಕ್ಕೆ ಇಡೀ ಜಗತ್ತೇ ಖುಷಿ ಪಡ್ತಾ ಇದೆ. ನಮ್ಮ ಕುಟುಂಬದವರು, ನಮ್ಮ ಊರಿನವರು ಎಲ್ಲರೂ ತುಂಬ ತುಂಬಾನೇ ಖುಷಿ ಅನ್ನಿಸ್ತಾ ಇದೆ. ನಮ್ಮ ಮನೆಯೇ ಒಂದು ಅಯೋಧ್ಯೆ ಆಗಿದೆ. ಎಲ್ಲರೂ ಗುರುತಿಸಿ ನಮ್ಗೆ ಕರೆದು ಬಂದು ಇಲ್ಲಿ ಕೂರಿಸಿದ್ದಕ್ಕೆ ತುಂಬ ಧನ್ಯವಾದಗಳಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಪೂರ್ವವಾದಂಥ ಕಾರ್ಯಕ್ರಮ ಇವತ್ತು ಒಂದು ಸಮಾಜ, ಜೈನ್ ಸಮಾಜ ಮೈಸೂರಿನ ರಾಮ ಭಕ್ತರನ್ನ ಸೇರಿಸ್ಕೊಂಡು 1,08,000 ಲಾಡುವನ್ನು ತಯಾರು ಮಾಡಿ ಇವತ್ತು ಸರ್ಕಾರಿ ಶಾಲೆಯ ಮಕ್ಕಳುಗಳಿಗೆ ಕೊಡುವಂತ ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಇವತ್ತು ಮೈಸೂರಲ್ಲಿ ನಡೀತಾ ಇದೆ ಬಂಧುಗಳೇ.
ಹಾಗೆ ಒಬ್ಬ ಮೈಸೂರಿನ ಒಬ್ಬ ಪ್ರವೀಣ್ ಅಂತೇಳಿ ಒಬ್ಬ ಕಲಾವಿದ, ಅವರು ದಯಮಾಡಿ ಇಲ್ಲಿರೋರ್ನು ಮನವಿ ಮಾಡ್ಕೋತೀನಿ, ಜಯಮ್ಮ ಗೋವಿಂದೇಗೌಡ ಛತ್ರದ ಎದುರುಗಡೆ ಇರುವಂತ ಸೌಗಂಧಿಕ ಏನು ಪಾರ್ಕ್ ಇದೆ, ಅದರಲ್ಲಿ 80 ಅಡಿ ಅಗಲ 100 ಅಡಿ ಉದ್ದದ ರಾಮನ ಚಿತ್ರವನ್ನು ಬಿಡಿಸಿದ್ದಾರೆ ಬಂಧುಗಳೇ. ಬಹಳ ವೈಶಿಷ್ಟ್ಯಪೂರ್ಣವಾಗಿದೆ ಅದು. ನಾವು ಹಾಗೆ ನೋಡಿದ್ರೆ ಕಾಣೋದೇ ಇಲ್ಲ. ಡ್ರೋನ್, ಅದಕ್ಕೋಸ್ಕರ ಡ್ರೋಣಿನ ವ್ಯವಸ್ಥೆ ಮಾಡಿ ಅಲ್ಲೊಂದು LED ಟಿವಿಯನ್ನ ಇಟ್ಟು ಈ ರೀತಿಯಲ್ಲಿ ಮೈಸೂರಿನ ಒಬ್ಬ ಕಲಾವಿದ, ಅವನು ಕೇಳಿದ್ರೆ ಆಶ್ಚರ್ಯ ಆಗುತ್ತೆ. ಒಂದು ಹೆಚ್ಚು ಕಡಿಮೆ 125 ಕೆಜಿಯಷ್ಟು ಉಪ್ಪಿನ ಅಂದ್ರೆ ಕಲ್ಲುಪ್ಪನ್ನ ಸಂಗ್ರಹಿಸಿ ಅದನ್ನೆಲ್ಲ ಮಾಡಿರುವಂತ ಒಂದು ವಿನೂತನವಾದಂತ ಚಿತ್ರ ಇವತ್ತು ಅದು ನಡೀತಾ ಇದೆ. ಹಾಗೆ ಸಾವಿರಾರು ಜನ ಇವತ್ತು ಅನ್ನದಾನ ಇರ್ಬೋದು, ದೇವಸ್ಥಾನದಲ್ಲಿ ಪೂಜೆ ಇರ್ಬೋದು, ಆಟೋ ಡ್ರೈವರ್ಗಳಿಗೆ ಸಮವಸ್ತ್ರ ಕೊಡೋದಿರ್ಬೋದು, ಈ ರೀತಿ ಹತ್ತು ಹಲವು ಕಾರ್ಯಕ್ರಮಗಳು ಇವತ್ತು ನಡೀತಾ ಇದೆ. ಪ್ರತಾಪ್ ಸಿಂಹ ಅವರು ಹೇಳ್ದಂಗೆನೆ ಮೈಸೂರಿಗೂ ಅಯೋಧ್ಯೆಗೂ ಇನ್ನು ಮುಂದಕ್ಕೆ ಅದು ಅಯೋಧ್ಯೆ ಇರುವವರಿಗೆ, mysuru ಇರುವವರಿಗೆ mysuru ಮತ್ತು ಅಯೋಧ್ಯೆ ಸಂಬಂಧಗಳು ಉಳ್ಕೊಂಡಿರುತ್ತೆ ಬಂಧುಗಳೇ. ಆ ರೀತಿಯಲ್ಲಿ ಆಗ್ತಾ ಇದೆ. ಇನ್ನೊಂದು ಈ ಸೈಕಲ್ ಬ್ರ್ಯಾಂಡಿಗೆ ಸಂಬಂಧಪಟ್ಟಂಗೆ ಹೇಳೋದಾದ್ರೆ, ನಾನು ಇದರ ಏನು ಅನ್ನವನ್ನ ಊಟ ಮಾಡಿದ್ದೀನಿ. ನಾನೊಂದು ಸೈಕಲ್ ಬ್ರ್ಯಾಂಡ್ನ ಪ್ಯಾಕಿಂಗ್ ಯೂನಿಟ್ನ ರಾಜಶೇಖರ್ ಅನ್ನೋರ ಹೆಸರಲ್ಲಿ ನಡೆಸ್ತಾ ಇದ್ದೀನಿ, ಈಗಲೂ ನಡೀತಾ ಇದೆ. ಸೊ ನಾನು ಒಂದಷ್ಟು ಜನ ಕೆಲಸ ಕೊಟ್ಟಿದ್ದೀನಿ, ನನಗೂ ಅನ್ನವನ್ನು ಒದಗಿಸಿರುವಂಥ, ನನ್ನನ್ನು ಇವತ್ತು ಈ ಮಟ್ಟಕ್ಕೆ ತಂದಿರುವಂಥ ಸೈಕಲ್ ಬ್ರ್ಯಾಂಡಿನ ಅಗರಬತ್ತಿಯ ಬಹಳ ಸಂತೋಷ ಅಂತ ಅನ್ಸುತ್ತೆ ಸರ್. ನಾನು ನಿಮ್ಮಲ್ಲಿ ಒಬ್ಬ ಅಂತ ಹೇಳ್ಕೊಳಕ್ಕೆ ಆ ರೀತಿಯಲ್ಲಾಗಿದೆ. ಇವತ್ತು ಕರೆದು ಆ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೀರಿ. ಸ್ನೇಹಿತ ಸುರೇಶ್ ಇದಕ್ಕೆ ನನ್ನ ಕಾರಣೀಕರ್ತರಾಗಿದ್ದಾರೆ ಅಂತ ಹೇಳ್ತಾ ಎಲ್ರಿಗೂ ಒಂದ್ಸರಿ.
ನಮ್ಮ ಮೈಸೂರಿನ ಪ್ರಖ್ಯಾತ ಸೈಕಲ್ ಅಗರಬತ್ತಿ ಸಂಸ್ಥೆಯವರು ಸುಮಾರು 110 ಅಡಿ, 111 ಅಡಿ ಅಗರಬತ್ತಿಯನ್ನ ಈ ಸಂದರ್ಭಕ್ಕೆ ಅನುಗುಣವಾಗಿ ರೂಪಿಸಿ ಇವತ್ತು ಅದನ್ನ ಹಚ್ಚುವಂತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೆ. ಅರುಣ್ ಯೋಗಿರಾಜ್ ಅವ್ರ ಬಗ್ಗೆ ಸರ್ ಹೇಳಬೇಕು ಗುರು ಸರ್, ಅವರು 2020ರಲ್ಲಿ ಅಯೋಧ್ಯೆಯಲ್ಲಿ, ಸಾರಿ, ಕೇದಾರನಾಥದಲ್ಲಿ ಶಂಕರಾಚಾರ್ಯರ ಮೂರ್ತಿಯನ್ನ ನಿರ್ಮಾಣ ಆಗಿತ್ತು. ಅದಾಗಿ ನಾನು ಕೇದಾರನಾಥ ಯಾವಾಗ್ಲೂ ಕೂಡ ದೀಪಾವಳಿ ದಿನ ಕ್ಲೋಸ್ ಮಾಡ್ತಾರೆ, ಯುಗಾದಿ ದಿನ ಓಪನ್ ಮಾಡ್ತಾರೆ. ನಾನು 2 ದಿನ ಮೊದಲು ಕೇದಾರನಾಥಕ್ಕೆ ನನ್ನ ಡೆಲ್ಲಿನಲ್ಲಿರುವಂಥ ಜರ್ನಲಿಸ್ಟ್ ಫ್ರೆಂಡ್ಸ್ ಜೊತೆ ಹೋಗಿದ್ದೆ. ಹೋಗಿ ವಾಪಸ್ಸು ಡೆಹ್ರಾಡೂನಿಂದ ಫ್ಲೈಟ್ ಹತ್ಬೇಕಾದ್ರೆ ಅರುಣ್ ಯೋಗಿರಾಜ್ ಬಂದು ನಾನು ಮಾತಾಡ್ಸಿದ್ರು. ಬಂದು ನಾನೇ ಇದನ್ನ ಮಾಡಿರೋದು ಅರುಣ್ ಯೋಗಿರಾಜ್ ಅಂತ ಮಾತಾಡಿಸಿದ ಕೂಡಲೇ ನಾನು ಹೇಳಿದೆ, ಇನ್ನು 2 ದಿನ ಪ್ರೈಮ್ ಮಿನಿಸ್ಟರ್ ಬರ್ತಾ ಇದ್ದಾರಲ್ಲ, ನೀವು ಯಾಕೆ ಇನಾಗ್ರೇಷನ್ಗೆ ಇಲ್ಲ ಅಂತ ಕೇಳಿದೆ. ಅದನ್ನ ಮಾಡಿದವರು ಜಿಂದಾಲ್ನವರು, ಸಜ್ಜನ್ ಜಿಂದಾಲ್ ಅವರು. ಅವರು ಇವರಿಗೆ ಹೆಸರೆಲ್ಲ ಕ್ರೆಡಿಟ್ ಅನ್ನು ಕೂಡ ಕೊಟ್ಟಿರಲಿಲ್ಲ. ಹಾಗಾಗಿ ಅರುಣ್ಗೆ ಬೇಜಾರಾಗಿತ್ತು ಅವತ್ತು. ನಾನು ಅವಾಗ ಅರುಣ್ಗೆ ಹೇಳಿದೆ, ಅರುಣ್ ನೀವು ತಲೆ ಕೆಡಿಸ್ಕೊಳ್ಬೇಡಿ, ನಾನು ಪ್ರೈಮ್ ಮಿನಿಸ್ಟರ್ ಹತ್ರ ಕರ್ಕೊಂಡೋಗಿ ನಿಮ್ಗೆ ಮೀಟ್ ಮಾಡಿಸ್ತೀನಿ ಅಂತ ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಹೇಳಿದ್ದೆ. ಅದಾದ ನಂತರ ಸುಭಾಷ್ ಚಂದ್ರ ಬೋಸ್ ಅವರ ಪ್ರತಿಮೆಯನ್ನ India ಗೇಟ್ ಎದುರುಗಡೆ ಕಿಂಗ್ ಹೆನ್ರಿ ಸ್ಟ್ಯಾಚ್ಯೂ ಏನಿತ್ತು ಅದನ್ನು ತೆಗೆದಾದ ನಂತರ ಇಂಡಿಪೆಂಡೆನ್ಸ್ ಬಂದಾದ್ಮೇಲೆ ತೆಗೆದ್ರು. ಅಲ್ಲಿಗೆ ಯಾರನ್ನ ಪ್ರತಿಷ್ಠಾಪನೆಯನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಕನ್ಫ್ಯೂಷನ್ ಇತ್ತು. ಕೊನೆಗೆ ನರೇಂದ್ರ ಮೋದಿಜಿಯವರು ಅದಕ್ಕೆ ಸುಭಾಷ್ ಚಂದ್ರ ಬೋಸ್ ಅವರ ಪ್ರತಿಮೆಯನ್ನು ಇಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ಮೇಲೆ ಕಲ್ಲಿನಲ್ಲಿ ಅವರ ಪ್ರತಿಮೆಯನ್ನ ಕೆತ್ತಬೇಕು, ಅದನ್ನು ರೂಪಿಸಬೇಕು ಅಂತ ತೀರ್ಮಾನ ಆಯಿತು. ಕೊನೆಗೆ ಅದರ ಕಾಂಟ್ರಾಕ್ಟು ಒರಿಸ್ಸಾದಲ್ಲಿ ಖಡ್ನಾಯಕ್ ಅನ್ನೋರಿಗೆ ಕೊಟ್ಟರು. ಖಡ್ನಾಯಕ್ ಬ್ರಾಸಲ್ಲಿ ಮಾಡ್ತಾರೆ ಹೊರತು, ಅವರು ಹಚ್ಚಾಕುವಂತಾರೆ ಹೊರತು ಅವರು ಈ ಕಲ್ಲಲ್ಲಿ ಕೆತ್ತುವಂತ ಸ್ಕಲ್ಪ್ಟರ್ ಅಲ್ಲ ಅವರು. ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಅರುಣ್ ಯೋಗಿರಾಜ್ಗೆ ಒಂದು ಸಬ್ ಕಾಂಟ್ರಾಕ್ಟ್ ಕೊಡ್ತೀವಿ, ನೀವು ಹೆಸರು ಕೊಡಲ್ಲ, ಸಬ್ ಕಾಂಟ್ರಾಕ್ಟ್ ಕಲ್ಲಲ್ಲಿ ನೀವು ಒಂದು ಕೆತ್ತಿ ಕೊಡಬೇಕು, ಅದಕ್ಕೆ ನಿಮಗೆ ರೆನ್ಯುಮರೇಷನ್ ಕೊಡ್ತೀವಿ, ಗೌರವಧನ ಕೊಡ್ತೀವಿ, ಆದ್ರೆ ಹೆಸರಲ್ಲಿ ಇಲ್ಲ ಅಂತ ಹೇಳಿದ್ರು. ಆಗ ನಾನು ಅರುಣ್ ಯೋಗಿರಾಜ್ಗೆ ಪ್ರಾಮಿಸ್ ಕೂಡ ಮಾಡಿದೆ, ಪ್ರೈಮ್ ಮಿನಿಸ್ಟರ್ ಮೀಟ್ ಮಾಡಿಸ್ತೀನಿ ಅಂತ ಹೇಳಿ. ಆಗ ಅರುಣ್ ಒಂದು ಸಣ್ಣ ಒಂದು ರೆಪ್ಲಿಕಾನ ಸುಭಾಷ್ ಚಂದ್ರ ಬೋಸ್ದು ಮಾಡಿ ಅಂತ ಹೇಳಿದೆ. 32 ಕೆಜಿದು ಒಂದು ರೆಪ್ಲಿಕಾನ ಕಲ್ಲಲ್ಲಿ ಕೆತ್ತಿದ್ರು. ಅದನ್ನ ಇಂಡಿಗೋದವರು ಫ್ಲೈಟ್ ಒಳಗಡೆ ಬಿಡ್ಲಿಲ್ಲ. ಕೊನೆಗೆ CSFನವ್ರನ್ನ ಕಳಿಸಿ ಒಳಗಡೆ ಬಿಡಿಸಿ ಅರುಣ್ನ ಕರ್ಕೊಂಡೋಗಿ ನಮ್ಮ ಮನೆಯಲ್ಲಿ ಒಂದು ದಿನ ಅರುಣ್ ಬಂದು, ಅರುಣ್ ಅವ್ರ ಬ್ರದರ್ ಇಬ್ರು ಬಂದ್ರು. ಪ್ರೈಮ್ ಮಿನಿಸ್ಟರ್ ಹತ್ರ ಅಪಾಯಿಂಟ್ಮೆಂಟ್ ತಗೊಂಡೋಗಿ ಒಳಗಡೆ ಕರ್ಕೊಂಡೋದೆ, ಕಲ್ಲನ್ನು ನಾನೇ ಎತ್ಕೊಂಡೋದೆ. ಪ್ರೈಮ್ ಮಿನಿಸ್ಟರ್ ತೋರಿಸಿದ ಕೂಡಲೇ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ನಾನು ಆ ಸಂದರ್ಭವನ್ನು ನೋಡ್ಬಿಟ್ಟು ಪ್ರೈಮ್ ಮಿನಿಸ್ಟರ್ಗೆ ಹೇಳಿದೆ, ಸರ್, ಸುಭಾಷ್ ಚಂದ್ರ ಬೋಸ್ದು ಪ್ರತಿಮೆನ ಕೆತ್ತುವಂತ ಕೆಲಸವನ್ನ ಕಡ್ನಾಯಕ್ ಅಂತವ್ರಿಗೆ ಕೊಟ್ಟಿದ್ದಾರೆ, ಅವರು ಅಚ್ಚಾಕುವಂತರು ಬ್ರಾಸಲ್ಲಿ, ಅವರು ಕಲ್ಲದ ಶಿಲ್ಪ ಅದು ಕೆತ್ತುವಂಥದ್ದು ಬರಲ್ಲ ಅವರಿಗೆ, ಇವರಿಗೆ ಸಬ್ ಕಾಂಟ್ರಾಕ್ಟ್ ಕೊಡ್ಲಿಕ್ಕೆ ಅಂತ ಹೊರಟಿದ್ದಾರೆ ಸರ್ ಅಂತ ಹೇಳಿದಾಗ ಪ್ರಹ್ಲಾದ್ ಜೋಶಿ ಅವರ ಜೊತೆಲಿ ಇದ್ರು. ಪ್ರಹ್ಲಾದ್ ಜೋಶಿ ಅವ್ರನ್ನ ತೋರಿಸ್ಬಿಟ್ಟು, ಪ್ರಹ್ಲಾದ್ ಏ ಐಸಾ ಕೇಸಾ ಹೋತಾ ಯಾರ್ ಅಂತಂದ್ರು. ಆಮೇಲೆ ಇದನ್ನ ನಮ್ಮ ಟೂರಿಸಂ ಮತ್ತು ಕಲ್ಚರ್ ಮಿನಿಸ್ಟರ್ನ ಕಿಶನ್ ರೆಡ್ಡಿ ಅವ್ರನ್ನ ಕರೆಸಿ ಅರುಣ್ಗೆ ಕಾಂಟ್ರಾಕ್ಟ್ ಕೊಡ್ಲಿಕ್ಕೆ ಮತ್ತೆ 2 ತಿಂಗಳು ತಗೊಂಡು ಅದನ್ನ ಸೆಕ್ರೆಟರಿನ ಕರೆಸಿ ಅರುಣ್ಗೆ ನೇರವಾಗಿ ಆ ಕಾಂಟ್ರಾಕ್ಟನ್ನು ಕ್ಯಾನ್ಸಲ್ ಮಾಡಿ ಅರುಣ್ಗೆ ಆ ಕಾಂಟ್ರಾಕ್ಟನ್ನು ಕೊಡಿಸು. ಅವತ್ತು ಸುಭಾಷ್ ಚಂದ್ರ ಬೋಸ್ ಅವರ ಪ್ರತಿಮೆನ ಅವತ್ತು ಕೆತ್ತೋದಕ್ಕೆ ಇದು ಕಾರಣ ಆಗಿದ್ದು. ಆ ನಂತರ ನಮ್ಮ ಪಾರ್ಲಿಮೆಂಟ್ ನಿರ್ಮಾಣ ಆಗ್ತಿತ್ತು, ಎಲ್ಲ ದ್ವಾರಗಳಲ್ಲೂ ಕೂಡ ಅಲ್ಲಿ ಒಂದು ಸ್ಟ್ಯಾಚ್ಯೂಗಳಿತ್ತು. ಅದನ್ನ ನಿರ್ಮಾಣ ಮಾಡ್ಲಿಕ್ಕೆ ಅರುಣ್ಗೆ ಕೇಳಿದ್ರು. ಅರುಣ್ಗೆ ಅಷ್ಟೊತ್ತಿಗೆ ಅಷ್ಟನ್ನ ಅಷ್ಟು ಕಡಿಮೆ ಸಮಯದಲ್ಲಿ ಮಾಡೋಕ್ಕಾಗಲ್ಲ ಅಂತಂದ್ರು. ಈ ಮಧ್ಯದಲ್ಲಿ ಅಯೋಧ್ಯೆಯಲ್ಲಿ ರಾಮಲಲ್ಲನ ವಿಗ್ರಹವನ್ನ ರೂಪಿಸುವಂತ ಒಂದು ಕೆಲಸ ಬಂತು. 3 ಜನ ಅದರಲ್ಲಿ ಇದ್ರು. ಒಂದು GL Bhat ಅಂತ ಇರಬೇಕು ಬಹುಶಃ, ಇನ್ನೊಬ್ರು ಪಾಂಡೆ ಅಂತ, ಅರುಣ್. 3 ಜನಕ್ಕೆ ಅವಕಾಶ ಇತ್ತು. 15 ಜನದ ಕಮಿಟಿ, 15 ಜನದ ಕಮಿಟಿಯಲ್ಲಿ ಕೊನೆಗೆ ನಿರ್ಮಾಣ ಮಾಡಿ ಆದ ಕೂಡಲೇ ಕೊನೆ ಅದನ್ನ ಕಮಿಟಿಯವರು ನೋಡಿ 15 ಜನದಲ್ಲಿ 14 ಜನ ಅರುಣ್ ಅವರು ರಾಮಲಲ್ಲ ವಿಗ್ರಹನ ಕೆತ್ತಿದ್ರಲ್ಲ ಅದು ಚಂದವಾಗಿದೆ ಅಂತ ಹೇಳಿದ್ರು. ಇದು ಅರುಣ್ ಅವರ ಒಂದು ಕೈ ಚಳಕ ಏನಿದೆ ಅದಕ್ಕೆ ಸಾಕ್ಷಿಯಾಗಿದೆ. ಇಂಥ ಒಳ್ಳೆ ಮಗನನ್ನ ಹೆತ್ತಿದ್ರಿ ಅಮ್ಮ, ನಿಮ್ಗೆ ಒಳ್ಳೇದಾಗ್ಲಿ. ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಪ್ರಾಣ ಪ್ರತಿಷ್ಠೆ ನಡೀತಾ ಇರುವಂತಹ ಸಂದರ್ಭದಲ್ಲಿ mysuru ಚಾಮುಂಡೇಶ್ವರಿ ಕ್ಷೇತ್ರದ ಹಾರೋಹಳ್ಳಿ ಗುಜ್ಜೇಗೌಡನಪುರದಲ್ಲಿ ಅಲ್ಲಿನ ಒಂದು ರಾಮದಾಸ್ ಅಂತ ಹೇಳಿ ಅವರ ಜಮೀನಿನಲ್ಲಿರುವಂಥ ಕಲ್ಲನ್ನ ಈ ಒಂದು ಶಿಲೆ, ಈ ಒಂದು ಮೂರ್ತಿಗೆ ಬಳಸ್ಕೊಳ್ಳಲಾಗಿದೆ.
ಹಾಗೆ ಇವತ್ತು ಅಲ್ಲಿ ಜಿ.ಟಿ. ದೇವೇಗೌಡರು ಒಂದು ದೇವಸ್ಥಾನವನ್ನು ಕೂಡ ಕಟ್ಟಿಸ್ಲಿಕ್ಕೆ ಅಂತ ಹೊರಟಿದ್ದಾರೆ. ಅದೇ ರೀತಿ ನಮ್ಮ ಆ ಕಲ್ಲು ನಮ್ಮದೇ, ಶಿಲ್ಪಿಯೂ ನಮ್ಮವರೇ. ಹೀಗೆ ಶಾಶ್ವತವಾಗಿ ಅಯೋಧ್ಯೆ ಮತ್ತು mysuru ನಡುವೆ ಒಂದು ಸಂಬಂಧ ಸೇತು ಅನ್ನೋದು ನಿರ್ಮಾಣ ಆಗ್ತಿದೆ. ಇದಕ್ಕೆ ನಾವೆಲ್ಲ ಮೈಸೂರಿಗರಾಗಿ ನಾವು ಕೃತಜ್ಞರಾಗಿದ್ದೀವಿ. ಆ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ಇನ್ನೊಂದೊಂದು ಸಾಧ್ಯವಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಯಾರ್ಯಾರು chamundi ಬೆಟ್ಟಕ್ಕೆ ಹೋಗೋರಿದ್ರು ಹೋಗಿ ಬನ್ನಿ. ಬೆಟ್ಟದಲ್ಲೂ ಕೂಡ ಇವತ್ತು ತಾಯಿ chamundi ಗೆ ರಾಮನ್ ಥರನೇ ಕೇಸರಿಯ ಕಚ್ಚೆಯನ್ನು ಹೊಡಿಸಿ, ಅದೇ ರೀತಿ ಅದಕ್ಕೊಂದು ಬಿಲ್ಲನ್ನು ಕೂಡ ಇಟ್ಟಿದ್ದಾರೆ. ಇವತ್ತು ಚಂದವಾಗಿ ಬಹಳ ಅಲಂಕಾರವನ್ನು ಕೂಡ ಮಾಡಿದ್ದಾರೆ. ಹಾಗೆ ಇವತ್ತು ನಮ್ಮ ಗುರು ಸರ್ ಅವರು ಅಲ್ಲಿ ಪ್ರಾಣ ಪ್ರತಿಷ್ಠೆಯ ಆ ಸಂದರ್ಭಕ್ಕೆ ಅನುಗುಣವಾಗಿ 111 ಅಡಿಗಳ ಅಗರಬತ್ತಿಯನ್ನು ಕೂಡ ತಯಾರು ಮಾಡಿ ಅವರ ಸಂಸ್ಥೆ ಎಲ್ಲರೂ ಕೂಡ ಅವರ ಕುಟುಂಬ ವರ್ಗದವರೆಲ್ಲ ಪ್ರಯತ್ನವನ್ನು ಮಾಡಿ ಇದೊಂದು ಕಾರ್ಯಕ್ರಮನ ಆಯೋಜನೆ ಮಾಡಿರುವಂಥದ್ದು. ಇದು ಕೂಡ ಒಂದು ಒಳ್ಳೆಯ ಈವೆಂಟು. ಹಾಗಾಗಿ ನಾನು ಅವರಿಗೆ ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ಶಕ್ತಿನ ಕೊಡಲಿ, ನಿಮ್ಮ ಕುಟುಂಬ ವರ್ಗದವರಿಗೆ ಸುಭಿಕ್ಷನ ಕೊಡಲಿ. ನಿಮಗೆ ಒಳ್ಳೆದಾಯಿತು ಅಂತ ಹೇಳಿದರೆ ಇಂಥ ಹತ್ತಾರು ಫ್ಯಾಕ್ಟ್ರಿಗಳನ್ನು ತೆರಿತೀರಿ, ಕಂಪನಿಗಳನ್ನು ತೆರಿತೀರಿ, ಎಷ್ಟೋ ಸಾವಿರಾರು ಜನಕ್ಕೆ ಉದ್ಯೋಗವನ್ನು ಕೊಡ್ತೀರಿ. ನಿಮ್ಮಂಥ ಉದ್ಯಮಿಗಳು ಇರಬೇಕು. ನಿಮಗೆ ತಾಯಿ ಚಾಮುಂಡೇಶ್ವರಿ ಒಳ್ಳೇದನ್ನು ಮಾಡಲಿ ಅಂತ ಹೇಳಿ ನಾನು ಹಾರೈಸ್ತಾ ಪ್ರಾರ್ಥಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.